ಓಂ ಭೂರ್ಭುವಸ್ಸುವ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ನಮಮ್ಮ ತಾಯಿ ಜಗದೀಶ್ವರಿ ಜಗಜ್ಜನನಿ ಜಗದಾಂಬೆ, ನಮ್ಮಮ್ಮ ಕೃಪಾ ಕರೋ ಮಾತೆ, ಕೃಪಾ ಕರೋ. ಎಲ್ಲರೂ ಕೈ ಮುಕ್ಕೊಂಡು ನಿಮ್ಮ ನಿಮ್ಮ ಮನಸ್ಸಿನೊಳಗೆ ಏನೈತೆ ಅದನ್ನೆಲ್ಲ ಬೇಡ್ಕೋರಿ ತಾಯಿಗೆ. ತಾಯಿ ಎಲ್ಲ ಒಳ್ಳೇದು ಮಾಡ್ತಾಳ. ಎಲ್ಲರೂ ಕಣ್ಣು ಮುಚ್ಕೋರಿ. ನಾ ಮಾಡ್ತಾ ಇರೋದು ಈಗ ಪ್ರತ್ಯಂಗಿರ ಹೋಮ. ಎಲ್ಲರೂ ಕೈ ಮುಕ್ಕೊಂಡು ಕಣ್ಣು ಮುಚ್ಕೊಂಡು ದೇವಿನ ಬೇಡ್ಕೋರಿ. ಓಂ ಐಂ ಹ್ರೀಂ ಶ್ರೀಂ ಪ್ರತ್ಯಂಗಿರಾ ಮಾಂ ರಕ್ಷ ಮಾಂ ರಕ್ಷ ಮಾಂ ಶತ್ರುನ್ ಭಂಜಯ ಭಂಜಯ ಹಂ ಫಟ್ ಸ್ವಾಹ. ಓಂ ಐಂ ಹ್ರೀಂ ಶ್ರೀಂ ಪ್ರತ್ಯಂಗಿರಾ ಮಾಂ ರಕ್ಷ ಮಾಂ ರಕ್ಷ ಮಾಂ ಶತ್ರುನ್ ಭಂಜಯ ಫಂ ಫಂ ಫಟ್ ಸ್ವಾಹ. ತನ್ನೋ ದೇವಿ ಪ್ರಚೋದಯಾತ್. ಓಂ ಗಾಯತ್ರಿ ದೇವಿಯೇ ನಮಃ. ಓಂ ಚಾಮುಂಡೇಶ್ವರಿಯೇ ನಮಃ. ಓಂ ಭದ್ರಕಾಳಿಯೇ ನಮಃ. ಓಂ ಪ್ರತ್ಯಂಗಿರಾ ದೇವಿಯೇ ನಮಃ. ಓಂ ಶ್ರೀ ಜ್ವಾಲಾಮುಖಿ ತ್ರಿಪುರ ಸುಂದರಿ ತಾಯಿಯೇ ನಮಃ. ಓಂ ದುರ್ಗಾ ಪರಮೇಶ್ವರಿ ತಾಯೇ ನಮಃ. ಓಂ ಶ್ರೀ ಮಹಾಮಾಯೇ ನಮಃ. ಓಂ ಶ್ರೀ ಗೌರಿಯೇ ನಮಃ. ಓಂ ಶ್ರೀ ಶ್ರೀದೇವಿಯೇ ನಮಃ. ಓಂ ಶ್ರೀ ಲಕ್ಷ್ಮೀ ತಾಯೇ ನಮಃ. ಓಂ ಶ್ರೀ ಗಾಳಮದೇವಿಯೇ ನಮಃ. ಓಂ ಸ್ವಾಹ ಸ್ವಾಹ. ಓಂ ಸ್ವಾಹ. ಓಂ ಹ್ರೀಂ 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 ಕ್ಲೀಂ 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 ಸ್ವಾಹ. ಓಂ ಹ್ರೀಂ ಹ್ರೀಂ ಕ್ಲೀಂ ಕ್ಲೀಂ ಸ್ವಾಹ. ಓಂ ಸ್ವಾಹ ಹ್ರೀಂ ಸ್ವಾಹ. ಎಲ್ರು ಕಣ್ಮುಚ್ಚ್ರಿ, ಕಣ್ಮುಚ್ಚಿ ಮನಸ್ಸೊಳಗೆ ಪ್ರಾರ್ಥನೆ ಮಾಡ್ರಿ. ಆ ತಾಯಿ ನೆನ್ಸ್ಕೊಳ್ರಿ ಎಲ್ರು. ಆಹುತಿ ಕೊಡ್ತೀನಿ ನಾನು, ನೋಡ್ರಿ ಎಲ್ರು ಕಣ್ಮುಚ್ಕೋರಿ.
ನಂಗೆ ಗೊತ್ತಿಲ್ಲ ತಾಯಿ, ಅದು ಏನಾಗಿತ್ತೋ ಏನೋ. ಆದ್ರೆ ಮಾತ್ರ ನನ್ಲಿಂದ ನನ್ನ ಕುಟುಂಬಕ್ಕೆ ಭಾಳ ಅಂದ್ರೆ ಭಾಳ ತೊಂದರೆ ಆಗೈತೆ ತಾಯಿ. ಅದು ಏನೇ ಕಷ್ಟ ಇದ್ರೂ ನನಗೊಬ್ಬಾಕಿಗೆ ಕೊಡು, ನನ್ನ ಕುಟುಂಬಕ್ಕೆ ಬೇಡ ತಾಯಿ, ನನ್ನ ಕುಟುಂಬಕ್ಕೆ ಬೇಡ. ಯವ್ವ ನಮ್ಮವ್ವ ಮಮ್ಮ ಯವ್ವ, ನನಗಂಕರ್ ಗೊತ್ತಿಲ್ಲ ನನ್ನ ಸೊಸೆಗೆ ಯಾಕೆ ಈ ಕಷ್ಟ ತಂದಿಟ್ಟಿ ಏನ, ನಮ್ಮ ಮನೆಗೆ ಯಾಕೆ ಹಿಂಗಾಗತ್ತ ಅಂತ ಗೊತ್ತಿಲ್ಲ. ಏನು ಎಲ್ಲರ ಮನೆಗ ಆಗುತ್ತ, ನಮ್ಮ ಮನೆಗ ಇಂಥ ಕಷ್ಟ ಕೊಟ್ಟಿಯೇ ಗೊತ್ತಿಲ್ಲ. ನೀ ತಂದಿರೋ ಕಷ್ಟನ ನೀನ ದೂರ ಮಾಡ್ಯವ್ವ, ನೀನ ದೂರ ಮಾಡ. ನನ್ನ ಸೊಸಿನ ಕಾಪಾಡು, ಆಕಿ ಹೊಟ್ಟಾಗಿರೋ ಮೊಮ್ಮಗನ ಕಾಪಾಡ್ಯವ್ವ. ನನ್ನ ಮಗಳನ್ನ ಬಿಟ್ಟು ಆತ್ಮ ದೂರ ಹೋಗ್ಬೇಕು. ನನ್ನ ಅಳಿಯ, ನನ್ನ ಮಗಳು, ನನ್ನ ಮಗ ನನ್ನ ಕಣ್ಣು ಮುಂದೆ ಚಂದಗ ನಗ್ತಾ ನಗ್ತಾ ಇರೋದನ್ನ ನಾನು ನೋಡ್ಬೇಕು ತಾಯಿ, ನಾನು ನೋಡ್ಬೇಕು. ನನ್ನ ಮಗಳ ಕಷ್ಟ ಎಲ್ಲ ದೂರ ಮಾಡವ್ವ ನಮ್ಮವ್ವ ಚಾಮುಂಡಿ, ದೂರ ಮಾಡವ್ವ.
ಅವ್ವ ತಾಯಿ ಜಗದೀಶ್ವರಿ ಜಗಜ್ಜನನಿ ಜಗದೋದ್ಧಾರಕಿ ಜಗದೀಶ್ವರಿ, ಈ ಜಗತ್ನೇ ಕಾಪಾಡಮ್ಮ. ನಿನ್ನ ಕರುಣೆ ಈ ಕುಟುಂಬದ ಮೇಲೆ ಇರ್ಲಿ ತಾಯಿ. ಕೆಟ್ಟ ಶಕ್ತಿನ ನೀನೇ ಸಂಹಾರ ಮಾಡಿ ಈ ಕುಟುಂಬಕ್ಕೆಲ್ಲ ಒಳ್ಳೇದಾಗ್ಲಿ ಅಂತ ಹಾರೈಸು ನಮ್ಮಮ್ಮ.
ಆ ಶಕ್ತಿನ ನನ್ ಗೆಲ್ಲಕ್ಕಾಗ್ತಿಲ್ಲ. ನೀನೇ ಆ ಶಕ್ತಿ ಗೆಲ್ಲ ಧೈರ್ಯನ ಸಾಹಸ ನನಗೆ ಧೈರ್ಯ ಕೊಡ್ಬೇಕು ತಾಯಿ. ಆ ಸಾಹಸ ಕೈ ಹಾಕ್ತೀನಿ, ನೀ ನನ್ನ ಹಿಂದೆ ನಿಂತು ಕಾಪಾಡಬೇಕು ನಮ್ಮವ್ವ, ಕಾಪಾಡಬೇಕು. ಈಗ ನೀವು ಹೋಗಿ ಗುಡಿ ಒಳಗೆ ಹೋಗಿ ನೀವು ದರ್ಶನ ಮಾಡ್ಕೊಂಬರ್ರಿ. ನಾನು ನಿಮ್ಗೆ ಎಲ್ಲಾರ್ಗು ಒಂದೊಂದು ಯಂತ್ರ ರೆಡಿ ಮಾಡಿರ್ತೀನಿ, ಹೋಗ್ಬರ್ರಿ. ಎಲ್ಲಾರು ಒಂದು ಐ ಸುತ್ತು ಹೋಮದ ಕುಂಡನ ಹಾಕಿ, ಐ ಸುತ್ತು ಹಾಕಿ ನಮಸ್ಕಾರ ಮಾಡಿ ಒಳಗೋಗಿ ತಾಯಿ ದರ್ಶನ ಮಾಡಿ ಬರ್ರಿ.
ಆತ್ರಿ ಸ್ವಾಮ್ಯಾರ.
ಉಫ್ ಯವ್ವ, ಪೂಜೆ ಅಂತೂ ಸುಸೂತ್ರವಾಗ ಆಯ್ತು. ನಾ ಇನ್ನೇನೇನು ಟೆನ್ಷನ್ ಬರ್ತಾ ಅನ್ಕೊಂಡಿದ್ದೆ. ಈಗ ಯಂತ್ರ ಒಂದು ಕಟ್ತಾರಂತ ಅಜ್ಜರ ಕಟ್ಟಿಸ್ಕೊಂಡು ಮನೆಗೆ ಹೋಗ್ಬೋದು. ಜಗ್ಗೊಟ್ಟು ಹಸ್ಬಿಡತ್ವೆ ನನಗಂಕ್ರು, ಏನು ಉಂಡ್ಲಿ ಏನು ಬಿಡ್ಲ ನಂಗಾಗೈತೆ.
ಹ್ಞೂನಪ್ಪ, ನನಗೂ ಹಂಗ ಅನ್ಸ್ಬಿಟ್ಟಿತ್ತು. ಎಲ್ಲಿ ಗೀತಾವ ಅವ್ರು ಯಾರು ಬರಲೇ ಇಲ್ಲ?
ಅವರು ಗುಡಿ ಪ್ರದಕ್ಷಿಣೆ ಹಾಕೊಂಡ್ಬರ್ತೀವಿ ಅಂದ್ರ, ನಾನು ಪ್ರದಕ್ಷಿಣೆ ಆಗ್ಲೇ ಹಾಕಿದ್ದೆ, ನೀವೆಲ್ಲರೂ ಆಗಲೇ ಸ್ವಾಮಿಯರ ಹತ್ರ ಮಾತಾಡಂದಾಗನ ಅದಕ್ಕೆ ಬಂದೆ ನಂಗ. ನೀನು ನನ್ನ ಹಿಂದೆ ಬಂದೆಲ್ಲ ಕುಂತೆ.
ತಡ್ಲ, ಗೀತಾವೆಲ್ಲ ತಡೋಡ್ ಬರ್ತೀನಿ ಒಂದಿಟ್ಟು.
ಬ್ಯಾಡ ತಡಿ ಬೇವ್ವ, ಬರ್ತಾರ ಇಲ್ಲಿಗೆನ. ಅವ್ರು ಇನ್ನೆಲ್ಲಿಗೆ ಹೋಗ್ತಾರ? ಅಜ್ಜಾರ್ ಇಲ್ಲೇ ಇರ ಕೇಳಾರ, ಅಲ್ಲೇ ನಿಂದಿರಿ ಬರ್ತೀನಿ ನಾ ಮಂಟಪದ ಹತ್ರ ಅಂದಾರ, ಮತ್ತೆ ಇಲ್ಲಿಗೆ ಬರ್ತಾರ ಅವ್ರು. ತಡಿ, ಆಗ್ಲೇ ಬೆಳಕನ್ನು ಹರ್ದೈತ್ ನೋಡಲ್ಲ, ಆಗ್ಲೇ 7 ಆಗೈತೆ ಎಷ್ಟಾಗೈತೆ.
ಒಂದು 6:30 7 ಆಗಿರ್ಬೇಕು. ನಿನ್ನ ಹತ್ರ ಫೋನ್ ಐತಲ್ಲ, ನೋಡ ಫೋನ್ ತೆಗದ.
ಚಾರ್ಜ್ ಇಲ್ಲ ಐತಿ, ಚಾರ್ಜರ್ ಇಲ್ಲ, ಏನಿಲ್ಲ, ಫೋನ್ ಸ್ವಿಚ್ ಆಫ್ ನಿನ್ನೆ ಆಗೈತಿ.
ಮತ್ತೆ ಫೋನ್ ಚುಚ್ಚಾಪಾಲ ಅದು ಇನ್ನೇನಾಗತ್ತದ? ಹಗ ಮೆಗ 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 ಯಾವಕ್ಕಿಕ್ಕಿ ಫೋನ್ ಮಾಡಕ್ ನಿನಗ? ಹಾ, ಏನ್ ನಡ್ಸಿಲ್ಲ ನೀನು ನಾಗರಾಜ? ನಾನು ಎಲ್ಲರ ಅದಾರ, ನನ್ನ ಮಗನ ಮರ್ಯಾದೆ ನಾನು ತೆಗಿಬಾರ್ದಂತಂದು ಆಟಕ್ಕೊಂದ ನಾನು ಇದು ಮಾಡಕತ್ತೀನಿ. ನೀನೇನು ಮಂದದರಂತಿಲ್ಲ, ಮಕ್ಳದರಂತಿಲ್ಲ, ಹಗ ಅದ ಹಗ ನಿಂದಾಗ ಕೈಯ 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 ಅನ್ನತ್ತಲ್ಲ ಫೋನ್. ಏನ್ ನಡ್ಸಿ ನೀನು? ಆ ಏನ್ ನಿಂದ?
ಅತ್ತಿಯರ ಏನಾತ್ರಿ, ಎದಕ್ಕ ಬೈಯಕತ್ತೀರಿ?
ಹಾ, ಏನಿಲ್ರಿ, ಅದ ಫೋನ್ ಅತ್ತಂದ ಚುಚ್ಚಪ್ ಆಗೈತಂತ, ಅದಕ್ಕೆ ಹೋಗುಂಬ ಯವ್ವ ಮನೆಗೆ ಅನ್ನ, ತಡಿ ಹೋಗುಣಂತ ಮತ್ತೆ ಎಲ್ಲಾರು ಬರ್ಲಿ ಅಂತಂದೆ, ಅದಕ್ಕೆ ಇನ್ನೇನಿಲ್ರಿ. ಬರ್ಲಿಲ್ಲ ಅನ್ರಿ ಗೀತವ? ಗೀತವನ್ ಬಿಟ್ಟು ಬಂದಿರಿ? ಇಲ್ಲೇ ಅದೀನಿಯವ್ವ, ಬಂದ್ ನೋಡು. ಅಜ್ಜಾರ್ ಒಂದು ಯಂತ್ರ ಕೊಟ್ರಂದ್ರ ಎಲ್ಲಾರು ಕಟ್ಕೊಂಡು ಮನೆಗೆ ಹೋಗೋದು ನೋಡ್ರಿ, ಮುಗೀತಿನ್ನ, ಇನ್ನೇನಿಲ್ಲ, ಆರಾಮಾಗಿ ಮನೆಗೆ ಹೋಗೋದು.
ಹ್ಞೂ ಬೇವ್ವ, ಯಾಕೇನೋ ಒಂಥರ ವಿಚಿತ್ರವಾಗಿ ಹಸಿವಾಗ್ಬಿಟ್ಟೈತಿ. ರಾತ್ರಿ ಊಟ ಮಾಡೀವಿ ನೋಡು, ಆದ್ರೂ ಏನು ರಾತ್ರಿ ಎಲ್ಲ ಎದ್ದಿದ್ವಿ ಅಂತಾನ ಏನೋ ಗೊತ್ತಿಲ್ಲ, ಭಾಳ ಹಸಿವಾಗತೈತಿ ನಂಗ. ಪ್ರದಕ್ಷಿಣೆ ಹಾಕಿ ಬಂದ್ರೆ ಎಲ್ರು ಗುಡಿನ?
ಹೂರಿ ಬುದ್ಧಿಯಾರ, ಎಲ್ಲರೂ ಪ್ರದಕ್ಷಿಣೆ ಹಾಕಿಕೊಂಡ ಬಂದಿ ನೋಡ್ರಿ.
ಆತು, ಚಲೋ ಆತು ತೋರಿ. ಇದನ್ನ ಎಲ್ಲರೂ ನಿಮ್ ನಿಮ್ ತೋಳಿಗೆ, ಎಡಗೈ ಎಡಗೈ ತೋಳಿಗೆ ಅಷ್ಟ್ರು ಕಟ್ಕೋರಿ ಈ ಯಂತ್ರನ, ಏನ್ರಿ. ಆಮೇಲೆ ಮತ್ತ ನಿಮ್ ದೊಡ್ಡ ಸೊಸಿ, ದೊಡ್ಡ ಮಗ ಮತ್ತೆ ಮೊಮ್ಮಗಳಿಗೆ ಅವ್ರಿಗೂ ಇವನು ಮೂರ್ ತಾಯ್ತ ಕೊಡ್ತೀನಿ, ಮೂರ್ ತಾಯ್ತನು ಕಟ್ಗೇರಿ.
ಆಮೇಲೆ ಹೋಗು ಮುಂದಾಗ ಅದು ಹೋಮದ್ದು ಅಂಗಾರ ಐತಲ್ಲ, ಅಂಗಾರ ತಗೊಂಡೋಗ್ರಿ. ಆಮೇಲೆ ಅರ್ಚನೆ ಕುಂಕುಮ ಮತ್ತೆ ತೀರ್ಥದ ಬಾಟ್ಲಿ ಮರಿದಂಗ್ ಮನೆಗೆ ತಗೊಂಡೋಗ್ರಿ, ಗೊತ್ತಾತಾ? ಈಗ ನೀವು ಮನೆಗೆ ಹೋಗ್ಬೋದು. ಆದ್ರ ಗುಡಿಯಿಂದ ಹೊರಗೆ ಕಾಲಿಡೋಕ್ಕಿಂತ ಮುಂಚೆಕ ನೀವು ಯಂತ್ರನ ತೋಳಿ ಕಟ್ಕೋಬೇಕು, ಯಾವ್ದ ಕಾರಣಕ್ಕೂ ತೆಗಿಂಗಿಲ್ಲ. ಈಗ ನಂಗೆ ಅನ್ಸಕ್ಕರ್ ಹೇಳಿದ್ರು ಅಮ್ಮರು, ನೀವು ಹೇಳಿರೋ ಪ್ರಕಾರ ಹಣಿಮ ಕುಂಕುಮ ಇದ್ದಾಗ ಅದು ಆಕಿ ಮೈಯಾಗ ಬರ್ತಿದ್ದಿಲ್ಲ ಅಂತಂದು ಹೇಳಿದ್ರಲ್ಲ. ಆದ್ರ ಕುಂಕುಮನ ಮೂರು ಹೊತ್ತು ಇಟ್ಕೊಳಕ್ ಆಗಂಗಿಲ್ಲ, ಮಕ ತಕ್ಕೊಂಡಾಗ ಹಂಗ ಹೋಗ್ಬಿಡ್ತದ ಅದು. ಜಳಕ ಮಾಡಂದಾಗ ಇರೋದಿಲ್ಲ, ಮಕ ತಕೊಂಡಾಗ ಹೋಗುತ್ತಾ, ಬೆವ್ತ್ ಹೋಗುತ್ತಾ. ಹಂಗಾಗಿ ನಾನು ಯಂತ್ರ ಮಾಡಿ ಕೊಟ್ಟೀನಿ, ಅಷ್ಟ್ರು ನಿಮ್ಮ ಎಡಗೈ ತೋಳಿ ಕಟಿಗರಿ, ಗೊತ್ತಾತಾ?
ಆತ್ರಿ ಸ್ವಾಮಿಯರ, ಗೊತ್ತಾತ್ರಿ. ಆದ್ರ ನನಗೆ ಈಗ ಗೊತ್ತಾಗ್ಲಾರ್ದಂದ್ರಿ, ಯಾರು ಅದು ದೆವ್ವನ ನಮ್ಮ ಗೀತವನ ಮೈಮ್ಯಾಗ ಹೋಗಕ್ಕೆ ಹೇಳಿದ್ರು ಅನ್ನೋದೊಂದು ಗೊತ್ತಾಗ್ಲಿಲ್ರಿ ಬುದ್ಧಿಯರ ನಮಗೆ.
ಅದನ್ನ ನಾನು ಹೇಳಕ ಅಷ್ಟು ಶಕ್ತಿ ನನಗ ಆ ನಮ್ಮವ್ವ ತಾಯಿ ಕೊಟ್ಟಿಲ್ಲ. ನಾನು ಎಲ್ಲ ರೀತಿಯಾಗೂ ಪ್ರಯತ್ನ ಮಾಡಿದೆ. ಯಾಕಂದ್ರ ಪ್ರೇತಾತ್ಮ ಯಾವುದು ಏನು ಅನ್ನೋದು ನನಗೆ ಪತ್ತೆ ಹಚ್ಚತ್ತ. ಮನುಷ್ಯರು ಮಾಡೋ ಕುತಂತ್ರ ಎಲ್ಲ ಕಂಡಿಡಿಯಕ ನನಗ ಆಗೋದಿಲ್ಲ. ಈಗ ಯಾವ ಮನುಷ್ಯಂದು ದುರ್ಬುದ್ಧಿಯಿಂದ ಆ ಪ್ರೇತಾತ್ಮನೂ ಸಂಕಟಪಟ್ಟು ಅದಕ್ಕೆ ಸುಮ್ಮನೆ ಇವ್ರು ಕರ್ಕೊಂಡ್ ಬಂದಿರಂಗಿಲ್ಲ. ನಿಮಗ ಗೊತ್ತಾಗೋದಿಲ್ಲ ಅವೆಲ್ಲ. ಭವಬಂಧನಗಳನ್ನೆಲ್ಲ ಬಿಡಿಸ್ಕೊಂಡು ಹೋಗಿರೋ ಒಂದು ಆತ್ಮನ ಅದು ಪ್ರೇತಾತ್ಮ ಮಾಡಿ, ಒಂದು ಪ್ರೇತಾತ್ಮಕ್ಕನ ನಾಲ್ಕೈದು ಪ್ರೇತಾತ್ಮ ಸೇರಿಸಿ ಆ ಆತ್ಮಕ್ಕೂ ತ್ರಾಸ ಕೊಟ್ಟಿರ್ತಾರೆ ಇವರು. ಇದನ್ನ ಮಾಡ್ಕೊಂಡ ಬಂದಿರ್ತಾರ. ಅವ್ರಿಗೆ ಇವೆಲ್ಲ ಸುಲಭ ಅನಿಸ್ತಾವ. ಆದ್ರ ಪಾಪ ಆ ಆತ್ಮಕ್ಕೂ ಎಷ್ಟು ತೊಂದರೆ ಆಗಿರುತ್ತಂದ್ರ, ಅದು ನಮಗ ನಾರ್ಮಲ್ ಮನುಷ್ಯರಿಗೆ ತಿಳಿಯೋದಲ್ಲ. ಅದು ನಮ್ಮಂತ ಹುಲ್ಕಡ್ಡಿ ಮನುಷ್ಯರಿಗೆ ಗೊತ್ತಾಗೋದಲ್ಲ. ನನಗದು ಗೊತ್ತಾಗಿಲ್ಲ. ನನಗೇನಾಗೈತಿ ಅಂತ ಹೇಳಬಲ್ಲೆ. ಅದನ್ನ ನನಗನ್ಸೋದಿಷ್ಟ ಹಿತಶತ್ರುಗಳು ಮಾಡಿರ್ತಾರ ನೋಡ್ರಿ, ನೀವು ವಿಚಾರ ಮಾಡ್ರಿ. ಆದ್ರೆ ಒಂದು ಒಂದು ಮಾತ್ರ ನಾನು ಹೇಳ್ತೀನಿ, ಏನಂದ್ರ ಸತ್ಯನ ತುಂಬಾ ದಿನ ಮುಚ್ಚಿಡಕ್ಕಾಗಲ್ಲ. ಅದು ಯಾರೇ ಆಗಿರ್ಲಿ, ನಿಮ್ಮ ಮನೆನಾರ ಆಗಿರ್ಲಿ, ನಿಮ್ಮ ಮನೆ ಆಜುಬಾಜು ಆಗಿರ್ಲಿ, ನಿಮ್ಮ ಬಂಧು ಬಳಗ ಆಗಿರ್ಲಿ, ಸತ್ಯ ಒಂದಿನ ಹೊರಗ ಬಂದ ಬರತ್ತ. ಈಗ ಸದ್ಯಕ್ಕಂತೂ ಆ ಪ್ರೇತಾತ್ಮನಿಂದ ಗೀತಾಗ ಏನೂ ತೊಂದರೆ ಇಲ್ಲ. ಗೀತಾನ ಚೊಲೋತ್ನಾಗ ನೋಡ್ಕೋರಿ. ಆ ಹುಡುಗಿ ಪಾಪ, ಆಕಿ ಗರ್ಭದನ್ನ ಬಹಳ ಚಿಂತೆ ಆಗಿತ್ತು. ಈಗ ಆಕಿ ಗರ್ಭಕ್ಕೇನು ತೊಂದರೆ ಇಲ್ಲ, ಎಲ್ಲ ಒಳ್ಳೇದಾಗತ್ತ, ಹೋಯ್ ಬರ್ರಿ. ಅಂದ್ರ ಈಗ ನೀವು ಹೇಳೋ ಪ್ರಕಾರ ಇದನ್ನೆಲ್ಲ ಮಾಡಿರೋದು ನಮ್ಮ ಸಂಬಂಧಿಕರು ಇರ್ಬೋದಂತೀರ್ರಿ. ನೋಡಪ್ಪ ರಮೇಶ, ನಾನು ಯಾವ ಪ್ರಯೋಗ ಆಗೈತಿ ಅದು ಇವೆಲ್ಲ ಏನಂತಾರಲ್ಲ, ಇವನ್ನೆಲ್ಲ ತಂತ್ರ ಅಂತ ಕರೀತಾರೆ. ಯಾವ ತಂತ್ರನ ನಮ್ಮ ಮನುಷ್ಯರ ಮೇಲೆ ಮಾಡ್ಯಾರ, ಪ್ರಯೋಗ ಮಾಡ್ಯಾರ ಅಂತ ನಾ ಹೇಳಬಲ್ಲೆ. ಆ ತಂತ್ರಕ್ಕೆ ಉಪಾಯ ಏನು ನಾ ಹೇಳಬಲ್ಲೆ. ಅವು ಪ್ರೇತಾತ್ಮದಾಗನ ಅದ್ರಾಗನ ಬ್ಯಾರೆ ಬೇರೆ ಇರ್ತಾವ. ಅವು ಈಗ ಒಂದು ಪ್ರೇತಾತ್ಮ ಇದ್ದಂಗೆ ಇನ್ನೊಂದು ಪ್ರೇತಾತ್ಮ ಇರಂಗಿಲ್ಲ.
ಅಂಥದ್ದು ಯಾವ ಪ್ರೇತಾತ್ಮ, ಅದ್ರ ಉದ್ದೇಶ ಏನು ನಾ ಹೇಳಬಲ್ಲೆ. ಆದರೆ ಯಾರು ಈ ಪ್ರಯೋಗನ ಮಾಡಕ್ ಹೇಳಿದ್ದು ಅಥವಾ ಮಾಡಿರೋರು ಯಾರು, ನಾನು ಅದನ್ನ ಹೇಳಲಾರೆ. ಈಗ ನಾನು ನೀನು ಈ ಪ್ರಯೋಗ ಮಾಡೋಕ್ಕಾಗಲ್ಲ, ಇದು ನಮ್ಮಂತ ಹುಲ್ಮಾನವರಿಗೆ ಸಾಧ್ಯ ಇಲ್ಲ. ಇದನ್ನ ಮಾಡ್ಬೇಕಾಗಿರೋರು ಯಾರು? ಆ ತಂತ್ರವಿಜ್ಞ ವಿದ್ಯೆನ ಕಲ್ತಿರೋರ ಮಾಡ್ತಾರ. ಅಂದಾಗ ಅದು ಕಲ್ತಿರೋರು ಯಾರು ಅದನ್ನ ನನಗೆ ತಿಳಿಯುವುದಿಲ್ಲ. ನಾನೇನ್ ಮಾಡಬಲ್ಲೆ, ಇಂಥ ವಿದ್ಯೆ ಪ್ರಯೋಗ ಆಗೈತೆ ಅಂತ ಹೇಳಬಲ್ಲೆ. ಮಾಡಿರೋರ ಹೆಸರು, ಮಾಡ್ಸಿರೋರ ಹೆಸರು ನನಗೆ ತಿಳಿಯುವುದಿಲ್ಲ. ಅದನ್ನ ತಿಳ್ಕೊಬೇಕಾಗಿರೋರು ನೀವು. ಪ್ರತಿಯೊಂದು ಹೆಜ್ಜೆಗೂ ನೀವು ಹುಷಾರಾಗಿದ್ದು ಯಾರು ಮಾಡ್ಸಿರ್ಬೋದು ನಿಮ್ ಸುತ್ತಮುತ್ತ ಇಂಥವೆಲ್ಲ ಮಾಡಿಸ್ತಾರಂದ್ರ ಹೊರಗ್ಲಾರ ಸಾಧ್ಯನೇ ಇಲ್ಲ. ನೀವ್ ಯಾವ್ದೋ ಒಂದು ಬಸ್ನೇ ಹೋಗ್ತಿರ್ತೀರಿ, ಜಗಳ ಆಗೈತಿ, ಆಕಿ ಮಾಡಿಸ್ತಾಳ, ಇವನ್ನೆಲ್ಲ ಮಾಡ್ಸಕ್ ಸಾಧ್ಯ ಇಲ್ಲ. ಅದ ರೀ ಬುದ್ಧಿಯರ, ನನಗೂ ಅದ ಅನ್ಸಕತೈತ್ರಿ. ಇದನ್ನೆಲ್ಲ ಮಾಡಿರೋರು ಯಾರೋ ನಮ್ಮ ಬಂಧು ಬಳಗನ ಇರಬೇಕು ಅಂದ್ರೆ ನಮ್ಮ ಮಂತನ ಬಗ್ಗೆ ಎಲ್ಲ ಗೊತ್ತಿರೋರು ಮಾಡ್ಸ್ಯಾರಂತ ನನಗ ಗೊತ್ತಾತ್ರಿ ಬುದ್ಧಿಯರ. ಅಷ್ಟು ಮಾತ್ರ ನಾ ಹೇಳಬಲ್ಲೆ, ಅದು ಮಾತ್ರ ನಿಜ. ನಿಮ್ಮ ಸುತ್ತಮುತ್ತ 24 ಗಂಟೆನೂ ನಿಮ್ಮ ಜೊತೆಗೆ ಇರೋರ ಮಾಡ್ಸ್ಯಾರ, ಅಷ್ಟು ಮಾತ್ರ ನಂಗೆ ಗೊತ್ತು.